ನಮಸ್ಕಾರ. ನಮ್ಮ ಹುಬ್ಬಳ್ಳಿ ಧಾರವಾಡ ಜನರಿಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದೀನಿ. ಇವತ್ತು ನಮ್ಮ ಎಲ್ಲ ನೃಪತುಂಗ ಬೆಟ್ಟದವರಿಗೆ ಒಂದು ಕಹಿ ದಿನ ಅಂತ ಹೇಳಿ ನಾವು ಇವತ್ತು ನಮಗೆ ಮನಸ್ಸು ಬಹಳ ಬೇಜಾರಾಗಿದೆ. ಇಲ್ಲಿ ತಮಗೆ ಒಂದು ಕೃತ್ಯವನ್ನು ಮಾಡಿದಂಥ ಯಾವ ವ್ಯಕ್ತಿ ಇದಾನೋ ಆ ವ್ಯಕ್ತಿನ ಕಂಡುಹಿಡಿಯುವಂಥ ಕೆಲಸ ಇವತ್ತು ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಬೇಕಾಗಿದೆ. ತಮಗೆ ಇಲ್ಲಿ ತೋರಿಸ್ದಂಗೆ ಇಲ್ಲಿ ಪೈಪ್ ನೋಡಿ, ಈ ಪೈಪ್ಗಳನ್ನು ಮತ್ತು ಇಲ್ಲಿ ಅದರದ ಈ ತುಕಡಿಗಳನ್ನು, ಇವೆಲ್ಲ ತುಕಡಿಗಳನ್ನು ಬರ್ತಾನೆ ನಾವು ಡೆವಲಪ್ ಮಾಡ್ತೀವಿ. ಸಾರ್ವಜನಿಕರು ಎಲ್ಲರೂ ಕೂಡಿ, ನಾವು ನೃಪತುಂಗ ವಾಕರ್ಸ್ ಎಲ್ಲರೂ ಕೂಡಿ ಇದನ್ನು ಸಾರ್ವಜನಿಕರ ದುಡ್ಡಿನಿಂದೇ ಮಾಡ್ತಾಯಿದ್ದೀವಿ. ಇದನ್ನು ಡೆವಲಪ್ ಮಾಡ್ದಂಗೆ ಮಾಡ್ದಂಗೆ ನಾವು ಹೆಂಗೆ ಸಲ ಡೆವಲಪ್ ಮಾಡ್ತೀವೋ ಆ ಯಾರು ವ್ಯಕ್ತಿ ಗೊತ್ತಿಲ್ಲ, ಇದನ್ನು ಪ್ರತಿ ಸಲ ಬರ್ತಾನೆ ಮುರಿದು ಹೋಗ್ತಾನೆ. ನಾವು ಡೆವಲಪ್ ಮಾಡ್ತೀವಿ, ಅವ ಮುರಿದು ಹೋಗ್ತಾನೆ. ನಿನ್ನೆ ಸಂಡೇ ಇರೋದ್ರಿಂದ ನಾವು ರೋಟ್ರಿ ಕ್ಲಬ್ದವ್ರನ್ನ ಕರ್ಕೊಂಡು ಒಂದು 70 ಜನ ಸೇರಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ನಿನ್ನೆ 26 ಗಿಡಗಳನ್ನು ಹಚ್ಚಿದ್ವಿ. ಆ ಸಂದರ್ಭದೊಳಗೆ ಹೊಸ ಪೈಪ್ಗಳನ್ನು ಅಳವಡಿಸಿದ್ವಿ. ಇದನ್ನೆಲ್ಲ ಮಾಡಿದ್ದು ಪ್ರಾಯಶಃ ಅವನೂ ನೋಡ್ತಾ ಇರ್ಬೋದು. ಆ ವ್ಯಕ್ತಿ ಇಲ್ಲಿ ಪ್ರತಿ ಸಲ ಇದನ್ನು ಮಾಡ್ತಾನಂದ್ರೆ ಅವನ ಗಮನಕ್ಕಿರುವಂಥ ವಿಷಯ. ನಾನು ಒಂದು ಉಗ್ರವಾದ ಹೋರಾಟವನ್ನು ನಾವೆಲ್ಲ ನೃಪತುಂಗ ವಾಕರ್ಸ್ ಮಾಡ್ಬೇಕಂತ ಹೇಳಿ ನಾವು ಈಗಾಗಲೇ ನಿರ್ಣಯವನ್ನು ಮಾಡಿದ್ದೇವೆ. ಆ ವ್ಯಕ್ತಿ ಯಾರು ಇದನ್ನು ಮಾಡಿದಾನ ಅವನಿಗೆ ಎರಡು ಥರದ ನುಕ್ಸಾನ ಇದೆ. ಏನಪ್ಪ ಅಂದ್ರೆ, ನಾವಿಲ್ಲೇನು ನೃಪತುಂಗ ಬೆಟ್ಟ ಬೆಳೆಸ್ತಾ ಇದ್ದೀವಿ, ಪರಿಸರವನ್ನು ಬೆಳೆಸ್ತಾ ಇದ್ದೀವಿ, ಅವನಿಗೆ ಆಮ್ಲಜನಕ ಆಕ್ಸಿಜನ್ ಲೆವೆಲ್ ಎಕ್ದಮ್ ಹೈ ಇರೋದ್ರಿಂದ ಅವನಿಗೆ ಒಳ್ಳೆಯ ಆರೋಗ್ಯ ಸಿಗ್ತಾ ಇದೆ. ಇದು ಮಾಡೋದ್ರಿಂದ ಅವನಿಗೆ ಆರೋಗ್ಯ ಹೋಗುತ್ತೆ, ಅದ್ರ ಜೊತೆಗೆ ಉಳ್ಕಿದವರೆಲ್ಲರಿಗೂ ಆರೋಗ್ಯ ಹೋಗುತ್ತೆ. ಎರಡನೇ ವಿಷಯ, ಅವನಿಗೆ ಏನು ದೊಡ್ಡ ನುಕ್ಸಾನಪ್ಪ ಅಂತಂದ್ರೆ, ಈ ಪೈಪ್ಗಳನ್ನು ಏನು ಮುರಿದಿದ್ದಾನಲ್ಲ, ಈ ವಿಡಿಯೋ ಇಷ್ಟು ವೈರಲ್ ಮಾಡಿರಿ, ಆ ವ್ಯಕ್ತಿ ತನಕನೂ ಮುಟ್ಟಬೇಕು, ಡಿಪಾರ್ಟ್ಮೆಂಟಿಗೆ ಮುಟ್ಟಬೇಕು, ಮತ್ತು ನಮ್ಮ ಜನಪ್ರತಿನಿಧಿಗಳಿಗೆ ಮುಟ್ಟಬೇಕು. ಅವನ್ನ ಅರೆಸ್ಟ್ ಮಾಡಿ ಅವನ ಆಸ್ತಿಯನ್ನು ಬರೋದು ಈ ನೃಪತುಂಗ ಬೆಟ್ಟಕ್ಕೆ ಮತ್ತು ಅರಣ್ಯ ಇಲಾಖೆಗೆ ಜಮಾ ಮಾಡಬೇಕು. ಆ ದುಡ್ಡಿನಿಂದ ಇಲ್ಲಿ ನಾವು ಮತ್ತೆ ಹೊಳ್ಳಿ ಡೆವಲಪ್ ಮಾಡ್ಬೇಕಂತ ಹೇಳಿ ನಮ್ಮ ಎಲ್ಲ ನೃಪತುಂಗ ವಾಕರ್ಸ್ ಇದನ್ನು ಬಹಳ ಉಗ್ರವಾಗಿ ಹೋರಾಟ ಮಾಡ್ಬೇಕಂತ ಹೇಳಿ ನಿರ್ಣಯ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾನು ಈ ಒಂದು ಮಾಧ್ಯಮದ ಮುಖಾಂತರ ಅಥವಾ ಈ ವಿಡಿಯೋ ಮುಖಾಂತರ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ನಮ್ಮ ಇವರು ಅರಣ್ಯ ಇಲಾಖೆ ಅಧಿಕಾರಿಗಳು ಇದನ್ನು ಬಹಳ ಸೀರಿಯಸ್ ಆಗಿ ತೊಗೋಬೇಕು ಈ ಮ್ಯಾಟರನ್ನು. ಇದು ಯಾಕಂದರೆ ಇದು 7-8 ಸಲ ಮಾಡಿದ್ದಾನೆ. ಈಗಾಗಲೇ 1.5ರಿಂದ 2 ಲಕ್ಷ ರೂಪಾಯಿ ನುಕ್ಸಾನ್ ಆಗಿದೆ ಈಗ ಸಾರ್ವಜನಿಕರ ದುಡ್ಡು ಮತ್ತು ಅರಣ್ಯ ಇಲಾಖೆ. ಹೀಗಾಗಿ ನಾನು ಮತ್ತೊಂದು ಸಲ ವಿನಂತಿ ಮಾಡ್ಕೊಳ್ತೀನಿ, ಇದನ್ನು ಬಹಳ ಸೀರಿಯಸ್ ಆಗಿ ತೊಗೋಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಚಪ್ಪಾಳೆ.